Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಈ ದಿನ ಸಾಯಿನಾಥರು ನಮಗೆ ಏನು ಸಂದೇಶವನ್ನು ಕಳಿಸಿದ್ದಾರೆ, ಸಂದೇಶದಲ್ಲಿ ಏನು ಅರ್ಥ ಇದೆ ಹಾಗೂ ಒಂದು ಮಂತ್ರ ಕೂಡ ಇದೆ ಸ್ನೇಹಿತರೆ, ತುಂಬ ವಿಶೇಷವಾಗಿರುತ್ತೆ. ಇದು ನಿಜವಾಗಲೂ ಒಂದಲ್ಲ ಒಂದು ರೀತಿಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಇದು ನಮ್ಮ ಜೀವನಕ್ಕೆ ತುಂಬ ಕನೆಕ್ಟ್ ಆಗಿರುತ್ತೆ. ಯಾಕಂದರೆ ನಾವು ಸಾಯಿನಾಥರ ಪವಾಡಗಳ ಬಗ್ಗೆ ಸಾಕಷ್ಟು ಓದ್ಕೊಂಡು ಬಂದಿದ್ದೀವಿ, ನೋಡಿದ್ದೀವಿ, ತಿಳ್ಕೊಳ್ತಾ ಇದ್ದೀವಿ. ಒಂದು ಸೀರಿಯಲ್ ಆಗಿರಬಹುದು, ಫಿಲಮ್ ಆಗಿರಬಹುದು, ಬುಕ್ಗಳಲ್ಲಾಗಿರಬಹುದು, ನಿಜವಾಗ್ಲೂ ಇದೆಲ್ಲನೂ ಜೀವಂತವಾಗಿ ಸಾಯಿನಾಥರು ಇದ್ದ ಕಾಲದಲ್ಲಿ ನಡೆದಂಥ ಪವಾಡಗಳು. ನಾವು ದೇವಸ್ಥಾನಕ್ಕೆ ಹೋದ್ರೂ ತುಂಬ ಪವಾಡ ಆಗುತ್ತೆ. ಶಿರಡಿಗೆ ಹೋಗಿ ಬರೋದ್ರಿಂದ ಕೂಡ ದೊಡ್ಡ ಮಟ್ಟದಲ್ಲೇ ನಮಗೆ ನಮ್ಮ ಲೈಫಲ್ಲಿ ಒಂದು ಬದಲಾವಣೆ ಅನ್ನೋದು ಆಗುತ್ತೆ. ಇದು ಯಾವುದು ನಮಗೆ ಆಗಲಿಲ್ಲ ಅಂದ್ರೂ ನಾವು ಇರುವ ಜಾಗದಲ್ಲೇ ಸಂದೇಶಗಳನ್ನು ಓದೋದ್ರಿಂದ ಅಥವಾ ಕೇಳಿಸ್ಕೊಳ್ಳೋದ್ರಿಂದ ಕೂಡ ಕಷ್ಟಗಳನ್ನು ಪರಿಹಾರ ಮಾಡ್ತಾನೆ ತಂದೆ ಸ್ನೇಹಿತರೆ. ಈ ದಿನ ಆ ಸಂದೇಶ ಏನಿದೆ ಅನ್ನೋದು ನಾವು ಒಮ್ಮೆ ಕೇಳ್ಕೊಂಡು ಬರೋಣ ಎಲ್ರೂ. ಸ್ನೇಹಿತರೆ, ಒಂದು ಊರಲ್ಲಿ ಒಬ್ಬ ತಾಯಿ ಇರ್ತಾಳೆ. ಆ ತಾಯಿಗೆ ಇಬ್ಬರು ಮಕ್ಕಳಿರ್ತಾರೆ. ಆ ತಾಯಿ ಅವರ ಯಜಮಾನರು ತೀರೋಗಿರ್ತಾರೆ. ಒಬ್ಬಳೇ ಎಷ್ಟು ಕಷ್ಟಪಟ್ಟು, ಅವಳು ಶ್ರೀಮಂತಳು ಅಲ್ವೇ ಅಲ್ಲ, ತುಂಬ ಬಡವಳು. ಇನ್ನೊಬ್ಬರ ಮನೆಯಲ್ಲಿ ಕೆಲಸ ಮಾಡಿಕೊಂಡು, ಅಂದರೆ ಮನೆ ಕೆಲಸ ಮಾಡಿಕೊಂಡು ಮಕ್ಕಳನ್ನು ಸಾಕುವ ಒಂದು ತಾಯಿಯಾಗಿರ್ತಾಳೆ. ಆ ತಾಯಿ ಪ್ರತಿನಿತ್ಯ, ಆ ತಾಯಿಗೆ ಮೈಗೆ ಹುಷಾರಿರಲಿ ಇಲ್ಲದೇ ಇರಲಿ, ಏನೇ ಆಗಿದ್ರೂ ದುಡಿತಾನೇ ಇರಬೇಕು. ಏಕೆಂದರೆ ಅವರು ಒಂದು ದಿನ ದುಡ್ದಿಲ್ಲ ಅಂದ್ರೂ ಮಕ್ಕಳಿಗೆ ಏನು ಅನ್ನ ಕೂಡ ಇರ್ತಾ ಇರಲಿಲ್ಲ ಹೊಟ್ಟೆಗೆ, ಆ ಥರ ಪರಿಸ್ಥಿತಿ ಅವ್ರದ್ದು. ಆದ್ರೂ ಯಾವತ್ತೂ ಆ ತಾಯಿ ನನಗೆ ಯಾಕೆ ಈ ಸ್ಥಿತಿ ಇಟ್ಟಿದೀಯಾ ತಂದೆ ಅಂತ ಒಂದು ದಿನವೂ ಆ ತಾಯಿ ಕೇಳಿರೋದಿಲ್ಲ. ತಾಯಿ ಪಾಡಿಗೆ ತಾಯಿ, ಈಗ ಹುಟ್ಟಿದ್ದೀನಿ, ಮಕ್ಕಳು ನನ್ನನ್ನು ನಂಬಿ ಬಂದಿದ್ದಾರೆ, ಅವರು ಜೀವನಕ್ಕೆ ನಾನು ದುಡಿಬೇಕು, ಸಾಕಬೇಕು ಅಂತಂದ್ಬಿಟ್ಟು ಯಥಾವತ್ತಾಗಿ ಪ್ರತಿನಿತ್ಯ ಮನೆ ಕೆಲಸಕ್ಕೆ ಅಂತ ಹೋಗಿ ಬರ್ತಾಳೆ. ಆದರೆ ಆ ತಾಯಿಗೆ ಪಾಪ ಮನೆಯಲ್ಲಿ ಬಂದು ನೋಡಿದಾಗ ಊಟ ಇರೋದಿಲ್ಲ. ಈ ಥರ ಎಷ್ಟೋ ಸಮಯ ಕಳೆದೋಗಿಬಿಟ್ಟಿರುತ್ತೆ ಸ್ನೇಹಿತರೆ. ಊಟ ಇಲ್ಲದೆ ಆ ತಾಯಿ ಯಾವಾಗಲೂ ಆ ಕೆಲಸಕ್ಕೆ ಹೋಗಿ ಬಂದು ಮಕ್ಕಳನ್ನ ಬೆಳೆಸಿ ಅವರ ಜೀವನದಲ್ಲಿ ಉತ್ತಮ ಮಟ್ಟದಲ್ಲಿ ಅವರು ನಾಳೆ ಇರ್ತಾರೆ ಅಂತ ತುಂಬ ಆಸೆಯಿಂದ ಆ ತಾಯಿ ಪಾಪ ಕಷ್ಟಪಡ್ತಾ ಇರ್ತಾಳೆ. ಮಕ್ಕಳು ಕೂಡ ದಿನದಿಂದ ದಿನಕ್ಕೆ ಓದ್ಕೊಂಡು ಬೆಳೀತಾ ಹೋಗ್ತಾರೆ. ಆ ತಾಯಿ ಯಾವ ಮನೆಯಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ ನೋಡಿ, ಅಲ್ಲಿ ಒಂದು ಘಟನೆ ನಡೆದೋಗುತ್ತೆ. ಆ ಘಟನೆ ಯಾವ ಥರ ಇರುತ್ತೆ ಅಂದರೆ, ತುಂಬ ವರ್ಷಗಳಿಂದ ಆ ತಾಯಿ ಪಾಪ ಮನೆಯಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ತುಂಬ ನಿಷ್ಠಾವಂತತೆಯಿಂದ ಆ ತಾಯಿ ಆ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದರೂ ಕೂಡ ಅವರ ಮನೆಯಲ್ಲಿ ಒಡವೆಗಳು ಕಳೆದೋಗಿರುತ್ತೆ. ಒಂದು ಸಮಯದಲ್ಲಿ ಕಳೆದೋಗಿದ ತಕ್ಷಣ ಯಾರನ್ನ ಅವರು ಫಸ್ಟು ನಿಷ್ಠೂರ ಮಾಡ್ತಾರೆ ಅಂದರೆ, ಅವರ ಮನೆಯಲ್ಲಿ ಕೆಲಸ ಯಾರು ಮಾಡ್ತಾ ಇರ್ತಾರೆ ನೋಡಿ, ಅವರು ತೆಗೆದು ಬಿಟ್ಟಿರ್ತಾರೆ ಅಂತಂದ್ಬಿಟ್ಟು, ಅಂದರೆ ಈ ತಾಯಿ ಮೇಲೆ ಹೇಳ್ತಾರೆ. ಒಂದು ಸರಿನೂ ನೋಡಿದೆ, ಆ ತಾಯಿ ತುಂಬ ಇಷ್ಟು ನಂಬಿಕೆಯಿಂದ ಒಂದೇ ಒಂದು ಚಿಕ್ಕ ವಸ್ತು ಕೂಡ ಇದುವರೆಗೂ ಅವರ ಮನೆಯಿಂದ ತೆಗೆದುಕೊಂಡು ಹೋಗಿರೋದಿಲ್ಲ. ಅಷ್ಟು ನಂಬಿಕೆಯಿಂದ ಇರ್ತಾರೆ. ಅವ್ರಿಗೂ ಕೂಡ ಆ ತಾಯಿ ನಂಬಿಕೆಯಿಂದ ಇದ್ದಾಳೆ ಅಂತ ಕೂಡ ಆ ಕ್ಷಣ ಕನಸೇ ಇಲ್ಲ. ಯಾಕಂದರೆ ಒಡವೆಗಳು ಕಳೆದೋಗ್ಬಿಟ್ಟಿದೆ ಅಂತಂದ್ಬಿಟ್ಟು. ಒಡವೆಗಳು ಕಳೆದೋಗಿದೆ ಅಂತಂದರೆ ಇಷ್ಟು ವರ್ಷ ಅಷ್ಟು ನಂಬಿಕೆಯಿಂದ ಇರುವ ಒಂದು ಜೀವ, ಹಿರಿಯ ಜೀವ. ಆದರೆ ಆ ತಾಯಿಯನ್ನು ಒಂದು ಕ್ಷಣವೂ ನೀನು ಇದನ್ನು ತೆಗ್ದಿದೀಯಾ ಇಲ್ವಾ ಅಂತಂದ್ಬಿಟ್ಟು ಕೂಡ ಕೇಳದೆ ಸುಮ್ಮನೆ ಆ ತಾಯಿ ಮೇಲೇ ನಿಷ್ಠೂರ ಹಾಕ್ಬಿಡ್ತಾರೆ. ಅಂದರೆ ಕಳ್ಳಿ ಅನ್ನುವ ಪಟ್ಟನ ಕಟ್ಟಿಬಿಡ್ತಾರೆ. ತುಂಬ ನೋವಾಗ್ಬಿಡುತ್ತೆ ಆ ತಾಯಿಗೆ. ಎಷ್ಟು ವರ್ಷಗಳಿಂದ ನಾನು ಇವರ ಮನೆಯಲ್ಲಿ ಎಷ್ಟು ನಿಷ್ಠೆಯಿಂದ ಕೆಲಸ ಮಾಡಿಕೊಂಡು ಬಂದೆ, ನನ್ನ ಮನೆಯ ಥರನೇ ನಾನು ನೋಡಿಕೊಂಡು ಬಂದೆ, ಬಾಬಾ ನನಗೆ ಯಾಕೆ ಈ ಪರೀಕ್ಷೆ ಅಂತಂದ್ಬಿಟ್ಟು ತುಂಬ ಅಳ್ತಾಳೆ. ಒಂದು ದಿನನಾದ್ರೂ ನನ್ನ ಜೀವನದಲ್ಲಿ ನನಗೆ ಎಲ್ಲ ಕೊಟ್ಟು ಕಾಪಾಡು ಅಂತ ಒಂದು ದಿನವೂ ಪಾಪ ಆ ತಾಯಿ ಕೇಳ್ಕೊಂಡಿರೋದಿಲ್ಲ. ಇವತ್ತು ನಾವು ಬದುಕಿದ್ದೀವಿ, ಈ ಸುಂದರವಾದ ಬದುಕು ಇಷ್ಟು ಸಾಕು ಅನ್ನೋ ಥರ ಜೀವನ ನಡೆಸ್ಕೊಂಡು ಬರ್ತಾ ಇದ್ದಿದ್ದ ತಾಯಿಗೆ ಇದ್ದಕ್ಕಿದ್ದಂಗೆ ಒಂದು ಕಳ್ಳಿ ಪಟ್ಟ ಅಂತಂದರೆ ಆ ತಾಯಿಗೆ ನಿಜವಾಗ್ಲೂ ಅದನ್ನು ಅರಗಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಮನೆ ಹತ್ರನೂ ಬರೋದಿಲ್ಲ. ಸುಮ್ಮನೆ ಹಾಗೇ ಅವರ ಮನೆ ಹತ್ರ ಇಂದ ರೋಡಲ್ಲಿ ಬರಬೇಕಾದ್ರೆ ತುಂಬ ಅಳ್ತಾಳೆ. ಎಷ್ಟು ಕಷ್ಟದಿಂದ ಒಂದು ಮರದ ಹತ್ರ ಬಂದು ಕೂತ್ಕೊಂಡು, ನಾನು ಇಷ್ಟೆಲ್ಲ ನಿಷ್ಠೆಯಿಂದ ಇದ್ದೆ, ಒಂದೇ ಕ್ಷಣದಲ್ಲಿ ನನ್ನ ಮೇಲೆ ಇಷ್ಟು ದೊಡ್ಡ ಆಪಾದನೆ ಮಾಡಿಬಿಟ್ರು. ನಾನು ತೆಗೆದಿಲ್ಲ ಅಂತ ಹೇಳಿದ್ರು ಕೂಡ ಅವರು ನನ್ನ ಮೇಲೆ ನಂಬಿಕೆನೇ ಇಲ್ಲದೆ ಮಾತಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಒಬ್ಳಿಗೊಬ್ಬಳೇ ಹೇಳ್ಕೊಳ್ತಾ ಮಾತಾಡ್ತಾ ಅಳ್ತಾ ಕೂತ್ಕೊಂಡಿರ್ತಾಳೆ. ಆ ತಾಯಿಗೆ ನಿಜವಾಗ್ಲೂ ಆ ದುಃಖನ ಭರಿಸೋದಕ್ಕೆ ಆಗೋದಿಲ್ಲ, ಅಷ್ಟು ನೋವು ತಿಂತಾ ಇರ್ತಾಳೆ. ಅಲ್ಲಿ ಕುರಿ ಕಾಯ್ತಾ ಇದ್ದ ಇಬ್ಬರು ಅಜ್ಜಂದರು ಹಾಗೆಯೇ ಕುತ್ಕೊಂಡು ಮರದ ನೆರಳಲ್ಲಿ ಕುತ್ಕೊಂಡಿರ್ತಾರೆ. ಯಾಕೆ ತಾಯಿ ಈ ಥರ ಅಳ್ತಾ ಇದೀಯಾ, ಏನಾಯಿತು ಅಂತಂದ್ಬಿಟ್ಟು ಕೇಳಿದಾಗ ಆ ನಡೆದ ಘಟನೆಯನ್ನು ಆ ತಾಯಿ ಹೇಳ್ಕೊಳ್ತಾಳೆ. ಅಂದರೆ ಮನಸ್ಸಲ್ಲಿ ತುಂಬ ಭಾರ ಇರುತ್ತೆ, ಆ ಭಾರನ ಇಳಿಸ್ಕೊಳ್ಬೇಕು ಅಂತಂದ್ಬಿಟ್ಟು ನಾನು ಏನು ತಪ್ಪೇ ಮಾಡಲಿಲ್ಲ, ಎಷ್ಟೋ ವರ್ಷಾನುಗಟ್ಟಲೆ ಅವರ ಮನೆಯಲ್ಲಿ ಕೆಲಸ ಮಾಡಿದೆ ತಂದೆ, ಆದರೆ ಅವರು ಏಕಾಏಕಿ ನನ್ನ ಮೇಲೆ ಈ ಥರ ಹೇಳಿಬಿಟ್ರು ಅಂತಂದ್ಬಿಟ್ಟು ಆ ಅಜ್ಜ ಹತ್ರ ಎಲ್ಲ ವಿವರವಾಗಿ ಹೇಳ್ಕೊಳ್ತಾ ಹತ್ಕೊಂಡಿದ್ಲು. ಆಗ ತಾತ, ನನ್ನ ಅನುಭವದ ಮಾತನ್ನು ನಾನು ಹೇಳ್ತಾ ಇದ್ದೀನಿ ಮಗು, ನೀನು ಕೇಳು ಅಂತಂದ್ಬಿಟ್ಟು. ಆಮೇಲೆ ನೋಡು, ನಿನಗೆ ಕೆಟ್ಟ ಸಮಯ ಅಂತ ಪ್ರಾರಂಭ ಆಗಿದೆ, ಅದರಿಂದನೇ ನಿನಗೆ ಎಲ್ಲನೂ ಕೆಟ್ಟದ್ದೇ ಆಗ್ತಾಯಿದೆ. ಆದರೆ ನೀನು ಎಷ್ಟೇ ಒಳ್ಳೆಯವಳಾಗಿದ್ದರೂ ಕೂಡ ಆ ಕರ್ಮಫಲ ಅನ್ನೋದು ನಿನ್ನನ್ನು ಬಿಡ್ತಾ ಇಲ್ಲ ಮಗು. ಅದು ಹೋದ್ರೇ ನಿನ್ನ ಮೇಲೆ ಇರುವ ಕಳಂಕ ಹೋಗೋದು ಮಗು. ಅದನ್ನು ನೀನು ಸ್ವಲ್ಪ ಸಮಯ ತಾಳ್ಮೆಯಿಂದ ಕಾಯಬೇಕಾಗುತ್ತೆ ಅಂತಂದ್ಬಿಟ್ಟು ಹೇಳ್ತಾರೆ. ಆದರೆ ಕಳ್ತನ ಮಾಡಿದೀಯ ಅಂತ ಪಟ್ಟ ಕಟ್ಕೊಂಡಿರೋರಿಗೆ ನಿಜವಾಗ್ಲೂ ಯಾವ ಥರ ಸಮಾಧಾನವಾಗಿ ಇರೋದಕ್ಕಾಗುತ್ತೆ? ಮನಸ್ಸಲ್ಲಿ ಇನ್ನೂ ದುಗುಡ ಜಾಸ್ತಿ ಆಗ್ತಾ ಇರುತ್ತೆ. ನಾನು ಏನು ಕೇಳ್ಕೊಂಡಿಲ್ಲ, ಯಾರಿಗೂ ಏನು ಮೋಸ ಮಾಡಿಲ್ಲ, ಇರುವ ಕಾಲದಷ್ಟು ನಾನು ನಿಜವಾಗ್ಲೂ ಎಲ್ರಿಗೂ ಒಳ್ಳೆಯದನ್ನೇ ಬಯಸ್ಕೊಂಡು ಬಂದೆ. ಆದರೆ ನನ್ನ ಮೇಲೇ ಯಾಕಿಷ್ಟು, ಒಳ್ಳೆಯವ್ರಿಗೆ ಯಾಕಿಷ್ಟು ಪರೀಕ್ಷೆಗಳು ಅಂತಂದ್ಬಿಟ್ಟು ಆ ತಾಯಿ ತುಂಬ ನೋವು ಪಡ್ತಾ ಇರ್ತಾಳೆ. ಹೌದು, ಒಂದು ಖಾಲಿ ಪೇಪರ್ ಅಂದರೆ ವೈಟ್ ಪೇಪರು ಅದು ಎಷ್ಟು ಶುದ್ಧವಾಗಿರುತ್ತೆ. ಒಂದೇ ಒಂದು ಅದರ ಮೇಲೆ ಏನಾದರೂ ಕಲೆ ಬಿದ್ದರೆ ಎತ್ತಿ ಕಾಣಿಸುತ್ತೆ. ಅದೇ ಥರನೇ ತಾಯಿ ನೀನು ಕೂಡ ತುಂಬ ಶುದ್ಧವಾದ ಮನಸ್ಸು ನಿಂದು, ಅದರಿಂದ ನಿನ್ನ ಮೇಲೆ ಈಗ ಒಂದು ಮಚ್ಚೆ ಬಂದಿದೆ. ಆ ಕಲೆಯನ್ನು ಅದು ಹೋಗ್ಲಾಡಿಸ್ಬೇಕು ಅಂದರೆ ಅದಕ್ಕೂ ಒಂದು ಸಮಯ ಅನ್ನೋದು ಇದೆ ಮಗು. ಆ ತಾಳ್ಮೆ ಅನ್ನೋದು ನಿನ್ನ ಜೊತೆ ಇದ್ದರೆ ನಿಜವಾಗ್ಲೂ ನೀನು ಏನು ಅನ್ನೋದು ಎಲ್ರಿಗೂ ಅರ್ಥ ಆಗುತ್ತೆ ಮಗು. ಸ್ವಲ್ಪ ತಾಳ್ಮೆಯಿಂದ ಇರು ಅಂತಂದ್ಬಿಟ್ಟು ಅಲ್ಲಿ ಕುರಿ ಕಾಯುತ್ತಿರುವ ಆ ಅಜ್ಜ ಹೇಳ್ತಾನೆ. ಆಗ ಆ ತಾಯಿಗೇನೋ ಒಂಥರ ಆ ತಾತನ ಮಾತೆಲ್ಲ ಕೇಳ್ಕೊಂಡಾದ್ಮೇಲೆ ಒಂಚೂರು ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಆದರೆ ಆ ತಾಯಿ ಮನಸ್ಸಿಗೆ ಗೊತ್ತು ನಾನು ಏನು ಮುಟ್ಟಿಲ್ಲ ಅಂತಂದ್ಬಿಟ್ಟು. ಆದರೂ ಇನ್ನೊಂದು ಸಾರಿ ಬಂದು ಅವ್ರ ಹತ್ರ ಹೇಳೋಣ ಅಂತಂದ್ಬಿಟ್ಟು ಆ ಮನೆಯವರ ಹತ್ರ ಹೇಳ್ತಾಳೆ, ನಾನು ಯಾವತ್ತೂ ಅಷ್ಟೇ ನಿಮ್ಮ ಮನೆಯಲ್ಲಿ ಒಂದೇ ಒಂದು ಹುಲ್ಲು ಕಡ್ಡಿ ಕೂಡ ಎತ್ಕೊಂಡೋಗಲಿಲ್ಲ ಅಲ್ವಾ, ನಿಮ್ಮ ಒಂದು ಪರ್ಮಿಷನ್ ಇಲ್ಲದೆ, ನಿಮ್ಮ ಮಾತು ಇಲ್ಲದೆ ನಾನು ಒಂದು ದಿನವೂ ತಗೊಂಡೋಗಲಿಲ್ಲ. ನೀವು ನನ್ನನ್ನು ಒಂದು ಸರಿನೂ ನಂಬದೆ ಏಕಾಏಕಿ ನನ್ನ ಮೇಲೆ ಇಷ್ಟು ದೊಡ್ಡ ಆಪಾದನೆ ಮಾಡಿಬಿಟ್ರಲ್ವಾ ಅಂತಂದ್ಬಿಟ್ಟು ಕೇಳಿದಾಗ ಅವರು ಏನು ಯೋಚನೆನೂ ಮಾಡಲ್ಲ. ಆವಾಗಲೂ ನೀನು ಏನು ಎತ್ಕೊಂಡಿದೆಯೋ ಅದನ್ನು ತಂದು ಕೊಡು ಅಂತ ಹೇಳ್ತಾರೆ. ಆಗ ಯಾವಾಗಲೂ ಸ್ನೇಹಿತರೆ, ಆ ತಾಯಿ ಒಂದು ಚಿಕ್ಕದಾಗಿ ಬಾಬಾರವರ ಒಂದು ಪಾದಗಳ ಫೋಟೋ ಇಟ್ಕೊಂಡಿದ್ಲಂತೆ. ಆ ತಾಯಿ ಆ ಪಾದಗಳನ್ನ ಮುಟ್ಟುತ್ತಾ ಆ ಮಂತ್ರನ ಹೇಳ್ಕೊಳ್ತಾ ಇದ್ಲಂತೆ. ಆ ಮಂತ್ರ ಡಿಸ್ಪ್ಲೇ ಆಗಿದೆ ಸ್ನೇಹಿತರೆ, ಅದನ್ನು ನೀವು ಕೂಡ ಹೇಳ್ಕೊಳ್ಬಹುದು. ಯಾಕಂದರೆ ನಮಗೆ ಈ ರೀತಿ ಎಷ್ಟೋ ಕಷ್ಟಗಳು, ಬರೀ ಈ ರೀತಿ ಕಷ್ಟಗಳು ಅಂತ ಹೇಳ್ತಾ ಇಲ್ಲ, ಯಾವುದೇ ಸವಾಲಿನ ಕಷ್ಟಗಳು ಅಂತ ಬಂದರೆ ಕೂಡ ನಮಗೆ ಒಂದು ಶ್ರದ್ಧಾ ಸಬೂರಿ ಅಂತ ಏನು ಹೇಳ್ತೀವಿ, ಅದು ಬಾಬಾರವರ ಎರಡು ಅಸ್ತ್ರಗಳು ಇದ್ದಂಗೆ. ಅಂದರೆ ತುಂಬ ಶಕ್ತಿದಾಯಕವಾದ ಮಾತುಗಳು. ಆ ಮಾತುಗಳ ಜೊತೆ ಈ ಮಂತ್ರವನ್ನು ನಾವು ಜಪ ಮಾಡೋದ್ರಿಂದ ಎಷ್ಟೋ ಕಳಂಕಗಳಿಂದ ದೂರ ಆಗ್ತೀವಿ, ಎಷ್ಟೋ ಕಷ್ಟಗಳಿಂದ ನಾವು ಪಾರಾಗ್ತೀವಿ. ಆಮೇಲೆ ಗೊತ್ತಾಗುತ್ತೆ ಅವರ ಒಡವೆಗಳನ್ನ ಆ ತಾಯಿ ಕಳ್ತನ ಮಾಡಿರೋದಿಲ್ಲ ಅಂತಂದ್ಬಿಟ್ಟು. ಮಾರನೇ ದಿನನೋ ಇನ್ನು 2-3 ದಿನನೋ ಬಿಟ್ಟು ಬಂದು ಆ ತಾಯಿಯನ್ನು ಕ್ಷಮೆ ಕೇಳಿ, ಮತ್ತೆ ನೀನು ಕೆಲ್ಸಕ್ಕೆ ಬಾಮ್ಮ, ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋಯಿತು ಅಂತ ಕೇಳ್ತಾರೆ. ಆದರೆ ಆ ತಾಯಿ ಮತ್ತೆ ಅಲ್ಲಿ ಹೋಗೋದಿಲ್ಲ. ಯಾಕೆ ಅಂದರೆ ಆ ತಾಯಿಯ ಮಾನ ಅಲ್ಲಿ ಹರಾಜಾಗಿತ್ತು. ಎಲ್ಲಿ ಮಾನ ಕಳ್ಕೊಂಡಿದ್ದೀವೋ, ಎಲ್ಲಿ ನಮಗೆ ಒಂದು ರೆಸ್ಪೆಕ್ಟ್ ಇರೋದಿಲ್ವೋ ಆ ಜಾಗದಲ್ಲಿ ಸತ್ರು ಕೂಡ ನಾನು ಇರೋದಿಲ್ಲ ಅಂತ ಹೇಳಿ ಆ ತಾಯಿ ಕಳಿಸ್ಬಿಡ್ತಾಳೆ. ಇಷ್ಟು ನೋಡಿ, ಒಂದು ಹೊತ್ತು ತಿನ್ನೋದಕ್ಕೂ ಊಟ ಇರೋದಿಲ್ಲ. ಆದರೆ ಆ ತಾಯಿ ಎಷ್ಟು ನಿಷ್ಠಾವಂತೆಯಾಗಿದ್ದರೂ ಕೂಡ ಆ ತಾಯಿಗೂ ಕೂಡ ಕಳಂಕ ಬಂದಿತ್ತು. ಆದರೆ ಒಂದು ಏನಂತೀವಿ ಅಂದರೆ, ನಮ್ಮ ಕಷ್ಟದ ಸಮಯದಲ್ಲಿ ಈ ರೀತಿ ನಮಗೂ ಕೂಡ ಕೆಲವೊಂದು ಸಮಯ ಆಗ್ತಾ ಇರುತ್ತೆ. ಆದರೆ ಬಾಬಾನ ನಂಬಿದಾಗ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ತುಂಬ ಒಳ್ಳೆಯದಾಗುತ್ತೆ ಅನ್ನೋದಕ್ಕೆ ಈ ವಿಡಿಯೋ ನಿಜವಾಗ್ಲೂ ತುಂಬ ಒಳ್ಳೆಯ ಒಂದು ಮಾರ್ಗ ಅಂತ ಹೇಳ್ಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್.